ನಮಸ್ಕಾರ ಸ್ನೇಹಿತರೆ, ರಾಮ್ ಹಾಗೂ ಸೀತಾ ಇಬ್ಬರು ಮಾತಾಡಿಕೊಂಡಿಲ್ಲ. ಆದರೂ ಸಡನ್ ಆಗಿ ರಾಮ್ ಪ್ರತ್ಯಕ್ಷ ಆಗಿದ್ದಾನೆ. ನನ್ನ ಬಿಟ್ಟು ನೀವು ಇಷ್ಟು ದೂರ ಬರೋಕೆ ಹೇಗೆ ಸಾಧ್ಯ, ಅದಕ್ಕೆ ನಾನು ಇಲ್ಲಿಗೆ ಬಂದೆ ಎಂದು ಹೇಳುತ್ತಾನೆ ಮತ್ತು ಎರಡು ವಾಟರ್ ಮೆಲನ್ ಜ್ಯೂಸ್ ತಂದು ಕೊಡುತ್ತಾನೆ. ಅದನ್ನು ನೋಡಿ ಸೀತಾ, ಅರೆ ನೀವೇನಿಲ್ಲಿ ಎಂದು ಕೇಳುತ್ತಾಳೆ. ಆದರೆ ಮೊದಲಿಗೆ ರಾಮ್ನ ಜೋಡಿ ಸಿಹಿ ತುಂಬಾ ಖುಷಿಯಾಗಿರ್ತಾಳೆ. ಅದಾದ ನಂತರ ಯಾಕೋ ನನ್ನ ಫ್ರೆಂಡ್ಗೆ ನನ್ನ ಮೇಲೆ ಕೋಪ ಬಂದಿದೆ ಎಂದು ಹೇಳುತ್ತಾನೆ ರಾಮ್. ಆಗ ಸಿಹಿಗೆ ಹಳೆಯ ಕೋಪ ನೆನಪಾಗಿ ಮತ್ತೆ ಮುಖ ಊದಿಸಿಕೊಂಡು ಕುಳಿತುಕೊಳ್ಳುತ್ತಾಳೆ. ಅವನು ಎಷ್ಟೇ ಮಾತನಾಡಿದರೂ ಅವಳು ಆಡುವುದಿಲ್ಲ. ಸೀತಮ್ಮ, ನಂಗೆ ಕೋಪ ಬಂದಿದೆ, ಇವರು ನನ್ನ ಫ್ರೆಂಡ್ ಅಲ್ಲ ಎಂದು ಹೇಳುತ್ತಾಳೆ. ನಂತರ ಟೇಬಲ್ ಮೇಲಿಂದ ಜಿಗಿದು ಅವಳು ಓಡಿ ಹೋಗುತ್ತಾಳೆ. ಸೀತಾ ಸಿಹಿ ಸಿಹಿ ಅಂತ ಅವಳನ್ನ ಒಂದೆರಡು ಬಾರಿ ಕರೆಯುತ್ತಾಳೆ. ಆದರೂ ಅವಳು ಅಲ್ಲಿ ನಿಲ್ಲೋದಿಲ್ಲ, ಬದಲಾಗಿ ಎದ್ದು ಹೋಗಿ ಬಿಡ್ತಾಳೆ. ಇನ್ನು ಅಲ್ಲಿ ಸೀತಾಳ ಅತ್ತಿಗೆ ಮತ್ತೆ ಬೇರೆಯವರೆಲ್ಲ ಇರ್ತಾರೆ. ಅವರೆಲ್ಲರೂ ತಿಂಡಿ ತಿನ್ನುತ್ತಾ ಇರುತ್ತಾರೆ. ಸಿಹಿ ಬಂದ ತಕ್ಷಣ ಅವರ ಹತ್ತಿರ ನಿಂತುಕೊಳ್ಳುತ್ತಾಳೆ. ಏನೇ ಸಿಹಿ, ಅಪ್ಪ ಅಮ್ಮ ಇಬ್ಬರೇ ಮಾತಾಡಿಕೊಳ್ಳಲಿ ಅಂತ ನೀನು ಇಲ್ಲಿಗೆ ಬಂದ್ಯಾ ಅಂತ ಕೇಳುತ್ತಾರೆ. ಆಗ ಅವಳು ಏನು ಹೇಳೋದಿಲ್ಲ. ನಂತರ ನೀನು ತಿಂಡಿ ತಿಂದ್ಯಾ ಅಂತ ಕೇಳುತ್ತಾರೆ. ಆಗ ಅವಳು ಇಲ್ಲ ಎನ್ನುತ್ತಾಳೆ. ಯಾಕೆ ನೀನು ತಿಂಡಿ ತಿಂದಿಲ್ಲ ಅಂತ ಕೇಳಿದಾಗ ಅವಳು ಸುಮ್ಮನಾಗುತ್ತಾಳೆ. ಅದಕ್ಕೆ ನೀನು ಈಗಿನಿಂದಲೇ ತಿನ್ನೋದನ್ನ ಅಭ್ಯಾಸ ಮಾಡ್ಕೋ, ನಾಳೆ ನಿನ್ನ ಹೊಸ ಅಪ್ಪನ ಮನೆಗೆ ಹೋದಾಗ ಅಲ್ಲಿ ತಿನ್ನೋದಕ್ಕೆ ತುಂಬಾ ರೀತಿ ಅಡುಗೆ ಮಾಡಿರ್ತಾರೆ, ಅದನ್ನೆಲ್ಲ ತಿನ್ಬೇಕಲ್ಲ ನೀನು ಎಂದು ಹೇಳುತ್ತಾರೆ. ಆ ಮಾತನ್ನು ಕೇಳಿ ಸಿಹಿ, ಅಂದ್ರೆ ಇನ್ಮೇಲೆ ನಾನು ಅವರ ಮನೆಯಲ್ಲೇ ಇರ್ಬೇಕಾ ಎಂದು ಕೇಳುತ್ತಾಳೆ. ಹೌದು ಎಂದು ಹೇಳಿ ನಂತರ ಅತ್ತಿಗೆ ಮುಂದೆ ಕುಳಿತವರ ಹತ್ತಿರ ಮಾತು ಮುಂದುವರಿಸುತ್ತಾಳೆ. ಇನ್ನು ಮುಂದೆ ನಮ್ಮ ಸೀತಾ ವಠಾರದ ಕಡೆ ತಲೆ ಹಾಕಿ ಕೂಡ ಮಲಗಲ್ಲ ಎಂದು ಹೇಳುತ್ತಾಳೆ. ಈ ಮಾತನ್ನು ಕೇಳಿ ಸಿಹಿಗೆ ಕೋಪ ಬರುತ್ತದೆ. ಅರೆ, ಹಾಗಾದ್ರೆ ನಾನು ನನ್ನ ಮನೆಯಲ್ಲಿ ಇನ್ನು ಮುಂದೆ ಇರೋದಿಲ್ವಾ ಅಂತ ಪ್ರಶ್ನೆ ಮಾಡುತ್ತಾಳೆ. ಆಗ ಅತ್ತಿಗೆ, ಇಲ್ಲ ಇರೋದಿಲ್ಲ, ಅವರ ಮನೆಯಲ್ಲೇ ಇರಬೇಕು ನೀನು, ಅಮ್ಮನಿಗೆ ಮದುವೆ ಮಾಡಿಸ್ತೀನಿ ಅಂತೀಯಾ, ಇದು ಗೊತ್ತಿಲ್ವಾ ನಿನಗೆ ಎಂದು ಕೇಳ್ತಾರೆ. ಆಗ ಅವಳು ಮತ್ತೆ ರಾಮ್ ಸೀತಾ ಇದ್ದಲ್ಲಿಗೆ ಹೋಗಿ ಪ್ರಶ್ನೆ ಮಾಡುತ್ತಾಳೆ. ಈ ಧಾರಾವಾಹಿಯಲ್ಲಿ ಸೀತಾ ಹಾಗೂ ರಾಮ್ ಇಬ್ಬರು ಪ್ರೀತಿಗಾಗಿ ಹಂಬಲಿಸುತ್ತಿದ್ದರೂ ಸಹ ಇದುವರೆಗೆ ಒಂದಾಗಿರ್ಲಿಲ್ಲ. ಆದರೆ ಈಗ ಅವರ ಮದುವೆಗೆ ಸಿದ್ಧತೆ ನಡೆಯುತ್ತಿದೆ. ಮನೆಯವರನ್ನು ಒಪ್ಪಿಸಿ ಇದೀಗ ಮದುವೆಗೆ ಮುಂದಾಗಿದ್ದಾರೆ. ಆದರೆ ಸೀತಾಗೆ ಈಗಾಗಲೇ ಮಗಳಿದ್ದಾಳೆ. ಹೀಗೆಲ್ಲ ಕತೆ ದಿನದಿಂದ ದಿನಕ್ಕೆ ಇಂಟ್ರೆಸ್ಟಿಂಗ್ ಆಗುತ್ತಾ ಸಾಗುತ್ತಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.